ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕೃಷಿ ಇಲಾಖೆ ಹಾಗೂ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ವತಿಯಿಂದ ನಾವು ಪಾಟೀಲ್ ಸಾಹೇಬರು, ದಕ್ಷಿಣ ಶಾಸಕರು ಅವರಿಗೆ ಇವತ್ತು ಇದು ಒಂದು ಆಹಾರ ಧಾನ್ಯ ಸ್ವಚ್ಛಗೊಳಿಸುವ ಯಂತ್ರಗಳ ಲೋಕಾರ್ಪಣೆಗೆ ನಾನು ಜಿಲ್ಲಾಧಿಕಾರಿಗಳು ರೋಟೋವೇಟರ್ ಮತ್ತೆ ರಾಶಿ ಮಷೀನನ್ನು DMF ಯೋಜನೆಯಡಿ ವಿತರಿಸಿದ್ದಾರೆ. ಸೊ ಅವರಿಗೂ ನಾನು ಸ್ವಾಗತವನ್ನು ಕೋರ್ತೇನೆ. ಕರ್ನಾಟಕ ಅಭಿವೃದ್ಧಿ ಮಂಡಳದಲ್ಲಿ ಪ್ರಪ್ರಥಮವಾಗಿ ಅತಿ ದೊಡ್ಡ ಆಹಾರ ಸ್ವಚ್ಛಗೊಳಿಸುವ ಯಂತ್ರಗಳನ್ನು ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲರೂ ಇವತ್ತು ಲೋಕಾರ್ಪಣೆ ಮಾಡ್ತಿದ್ದಾರೆ. ಕಲಬುರಗಿ ಜಿಲ್ಲೆಯಲ್ಲಿ ಒಟ್ಟು 11 ಈ ಆಹಾರ ಸೊ ಲೋಕಾರ್ಪಣೆಗೊಳ್ತಾ ಇದ್ದಾವೆ. ಸೊ ಈ ಒಂದು ಯಂತ್ರಗಳ ವಿಶೇಷತೆ ಅಂದ್ರೆ, ನಾವು ತೊಗರಿ ಆಹಾರ ಸ್ವಚ್ಛಗೊಳಿಕೆ ಆದ ನಂತರ ಮಾರ್ಕೆಟ್ ಒಂದು ಮಾರುಕಟ್ಟೆಯಲ್ಲಿ ರೈತರಿಗೆ ಹೆಚ್ಚಿಗೆ ಆಗುತ್ತೆ ಬೆಳೆದ ಬೆಳೆಗಳಿಗೆ. ಸೊ ಹಂಗಾಗಿ ಒಂದು ಯಂತ್ರಗಳನ್ನು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಪ್ರದೇಶಾಭಿವೃದ್ಧಿ ಮಂಡಳಿಯ ಮ್ಯಾಕ್ರೋ ಅನುದಾನದಲ್ಲಿ ಇವತ್ತು ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು ಲೋಕಾರ್ಪಣೆ ಮಾಡ್ತಿದ್ದಾರೆ. ಸೊ ಇದ್ರ ಜೊತೆಗೆ DMF ಯೋಜನೆ ಅಡಿಯಲ್ಲಿ ಯಂತ್ರಗಳನ್ನು ರೈತರಿಗೆ
ಮಷೀನ್ ಟ್ರ್ಯಾಕ್ಟರ್ ಮೇಲೆ ರನ್ನಿಂಗ್ನಾಗ ಅದ ಸರ್.
ಜಯಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ.
ಇವ್ರೇ. ಸರಿ, ಹಾ ಸರ್. ಅಂದ್ರೆ ಯಾವ್ದನ ಒಂದು ಒತ್ತಿದ್ರೆ ಸ್ಟಾರ್ಟ್ ಆಗುತ್ತೆ ಸರ್, ಬೇರೆ ಬೇರೆ ಮಷೀನ್. ಅದರ ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಬರ್ಬೇಕು, ಮುಂದೆ ಮುಂದೆ ತಗೋಬೇಕು. ಹೆಂಗ್ ತಗೋಬೇಕಂದ್ರೆ?
ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಗೌರವೋಪ ಸ್ವಾಗತ ಕೋರುತ್ತೇನೆ. ಅದೇ ರೀತಿ ಶ್ರೀಮತಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ, ಬಯಸುತ್ತೇನೆ. ಹಾಗೆ ಸನ್ಮಾನ್ಯ ಶ್ರೀ ಜಗದೇವ್ ಗುತ್ತೇದಾರ್, ಮಾನ್ಯ ಶಾಸಕರು, ವಿಧಾನ ಇವರಿಗೂ ಕೂಡ ಸ್ವಾಗತ ಬಯಸುತ್ತೇನೆ. ಹಾಗೆ ಫೌಜಿಯಾ ತರನ್ನುಂ ಮೇಡಮ್ ಇವರಿಗೂ ಕೂಡ ಸ್ವಾಗತ ಬಯಸುತ್ತೇನೆ. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ
ಗಣ್ಯರಿಗೋಸ್ಕರ.
ಅರೇಂದ್ರ.
ಚಪ್ಪಾಳೆ ಸದ್ ಬರ್ತಾ ಇಲ್ಲ ಹಿಂದ್ಗಡೆಯಿಂದ, ಬರ್ಲಿ ಜೋರಾದ ಚಪ್ಪಾಳೆ.